ಅಲ್ಲ, ಈಗ ಹರೀಶ್ ಹೇಳ್ತಾನೆ ಬೆಂಗಳೂರಲ್ಲಿ, ನಾನು ಹರೀಶ್ ಒಂದ್ ನಿಮಿಷ ತಾಡ, ನೀನ್ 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 ನಿನ್ ಭೋಗ ಪ್ರಕಾರ ನೀನ್ ಹೇಳ್ತಿದ್ದೆ.
ಚೆನ್ನಾಗಿ ಹೇಳ್ತಿದ್ದಿ. ಇದೇ ಏಟ್ನೆ ನನಗೆ ಆಗೋದತ್ತೆ. ಅಷ್ಟು ಬಿಟ್ರೆ ನಾನು ಹರೀಶ್ ಅಲ್ಲ, ಹರೀಶ್ ಮೇಲೆ ಹಿಂದ್ಗಡೆ ಬರ್ಬೇಕಾಯ್ತು, ನಾನು ಹಿಂದ್ಗಡೆ ಬರ್ಬೇಕಾಯ್ತು, ಬರ್ತಿದ್ರು.
ಆ ಎಲ್ಲ ದಕ್ಕರ್ಗೆ ದಕ್ಕದು, ಎಲ್ಲರಿಗೂ ದಕ್ಕಲ್ಲ.
ಇವತ್ತು ಹಂಗ ಏ ನನ್ನ ಹಿಂದ್ಗಡೆ ಇವತ್ತು ಅವತ್ತು ಬರೋದು, ಇವತ್ತು ಬರ್ಬೇಕಾಯ್ತು. ಆದ್ರೆ ನನ್ನ ಕಾರಣ ಅಂತ ಇಷ್ಟೇ ನನ್ಗೆ ಎಡವಟ್ಟಾಗೋದು.
ಹೌದು.
ನನ್ನ ಮಕ್ಕಳು ಸತ್ತಿಲ್ಲ, ಬೋರ್ದವ್ರು ಸತ್ತಲ್ವೇ, ಆ ನಮ್ಮ ಅಪ್ಪನ ಸಾಕ್ಷಿ ಆಗುವ ಅದೊಂದೇ ನನ್ಗೆ ಎಡವಟ. ಅದು ನಾನು ನಾನು ಒಳ್ಳೊಳ್ಳೆ ಜನತೆ ಏನು ಕುಡ್ಕ ಅಂತ ತಿಳ್ಕೊಬಿಟ್ಟಿದ್ದೀರಾ?
ಅ ದೇವೇಗೌಡ್ರ ಕರ್ದಿರಂತೆ ಅವತ್ತ.
ನಾನು ಕುಡಿದ್ರುವೆ.
ಏನ ನಿಂಗೆ ಅನ್ಕೋಬೇಡ ಒಂದ್ಸಲ
ಗುರು ಒಂದ್ ನಿಮಿಷ, ಇದ ಒಂದ್ಸತಿ ಸುವರ್ಣ ನ್ಯೂಸಲ್ಲಿ ಒಂದ್ಸತಿ ಮಾತಾಡದ್ಮೇಲೆ ನನ್ ನನ್ನ ಮಾತ ಹೊಸಿ ನೀನ್ ಶಾಂತಿ ತಕ ಹೊಸಿಯ, ಒಂದ್ಸಿ ಶಾಂತಿ ತಕ.
ಆದ್ರೆ ಈಗ ನೀವು ಒಂದು ಲಂಚದ ಕಲ್ತ್ಕೊಬಿಟ್ಟು ಈಗ ಬುದ್ಧಿಯ ಏನ್ ಮಾಡ್ತದೆ ಅಂದ್ರೆ ಅತಿ ಬುದ್ಧಿ. ಅದು ಏನಕ್ಕ ಯಾವ ಶಾಂತಿ ಕಟ್ಗಿಂತಿ
ಅಜಿತ್ ತನ್ಮಾರ್ಕರು ಸುವರ್ಣ ನ್ಯೂಸಲ್ಲಿ ಒಂದು ಗೈಡ್ ಹೇಳ್ತಿದ್ದ, ಏನಂತ ಹೇಳ್ತಿದ್ದ ಗೊತ್ತಾ?
ಅವೆಲ್ಲ ಬೇಡ, ಏನ್ ಬಿಡ ಕತೆ. ನಾನು ಏನೋ ಕೇಳ್ಬಿಟ್ಟಿರೋದು.
ತಾಳ ಒಂದ್ ನಿಮಿಷ ಇರೋ, ಅದು ಮಾತ ಕೇಳು, ಅದ ನಿನ್ಗೆ ಅನ್ವಯಿಸ್ತಾರೆ
ದಯವಿಟ್ಟು ನಿಮ್ ನಾನು ಎಲ್ಲ ನಾನು
ನೋಡಕ್ ಉಂಟು.
ಎಲ್ಲರಿಗೂ.
ಪೂರ್ತಿ ಕೇಳಿ ಕುಂತಿರೋದು. ನನ್ನಿಂದ ಕಡೆ ಮತ್ತೆ ನೀವು ಹುಟ್ಟಿರೋದು
ಹೌದೌದು.
ಇರ್ರಿ ಇರ್ರಿ, ಈಗ ಸ್ಟಾಪ್ ಮಾಡಿ ಸಿಕ್ಕಿರ, ನಾನು ನೀ ಸ್ಟಾಪ್ ಮಾಡ ಮರ್ಯಾವ.
ನಿಮ್ ತಲೆ ಏನ್ ಕೇಳ್ಬೇಕಾದ್ರೆ ನಾನು ಮುಗ್ದೋಗಿರೋ ಕತೆ ಇದು. ಯಾವ ಟಾಪು ಬೇಡ, ಏನು ಬೇಡ, ಹೇಳಲೇ ಬೇಡ ಯಾರಿಗೂ.
ಅಜಿತ್ ತನ್ಮಾರ್ಕರು ನ್ಯೂಸ್ ಅಲ್ಲಿ ಹೇಳ್ತಿದ್ದೆ, ಏನಂತ ಹೇಳ್ತಿದ್ದ ಗೊತ್ತಾ? ಮಾಡು.
ಹಾ,
ಅಜಿತ್ ತನ್ಮಾರ್ಕ ಏನ್ ಹೇಳ್ತಿದ್ದ ಗೊತ್ತಾ? ಒಬ್ಬ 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 ತಾಯಿ ತಪಸ್ಸು ಕೂತ್ಕೊಂಡು ಬ್ರಹ್ಮ ತಪಸ್ಸು ಕೂತಂತೆ, ಬ್ರಹ್ಮದೇವ ಪ್ರತ್ಯಕ್ಷ ಆದ್ನಂತೆ.
ನಾಲ್ಕು ಜನ ಕೇಳಂಗ ಹೇಳ ಮರಿಯಾ. ಹಾ ಹಾ
ಬ್ರಹ್ಮದೇವ ಪ್ರತ್ಯಕ್ಷ ಆಗ್ಬಿಟ್ಟು ನನ್ನ ಮಗ ನಣೆ ಬರುವ ನಾನೇ ಬರ್ಕೋಬೇಕು ಅಂದಂತೆ.
ಹಾ ಹಾ ಹಾ
ಯಾರೋ ಆ ತಾಯಿ. ಅದಕ್ಕೆ ಬ್ರಹ್ಮದೇವ ಇದ್ದಾನ, ಆಯ್ತು ಬರ್ಕೋ, ನಿನ್ ಮನೆ ನಿನ್ ಮಗ ನಣೆ ಬರ ನೀನೇ ಬರ್ಕೋಬೇಕು, ಆಯ್ತು ಬರ್ಕೋ ಅಂದ.
ಹಾ
ಆದ್ರೆ ಬ್ರಹ್ಮದೇವ ಅಂತಂತೆ, ಕಿರೀಟವನ್ನ ನಿನ್ ತಲೆಗೆ ಹಾಕೊಂಡ್ ಬರೀಬೇಕು, ಸುಮ್ ಸುಮ್ನೆ ಬರೆಯಕ್ಕಾಗಲ್ಲ ಅಂತ ಬ್ರಹ್ಮದೇವ.
ಹಾ ಹಾ ಹಾ
ಅದಕ್ಕೆ ಆಯ್ತು ಕಿರೀಟ ಹಾಕೊಂಡೇ ಬರೀತೀನಿ ಅನ್ಬಿಟ್ಟು ಕೇಳದ್ನಂತೆ. ಬ್ರಹ್ಮದೇವ ಕೊಟ್ಟನಂತೆ. ಸಾವಿರಾರು ಮಕ್ಳಿದ್ದಾವಂತೆ, ಕಿರೀಟ ಹಾಕೊಂಡ್ ಹೇಳ್ತೀಯ ಅಷ್ಟ್ ಮಕ್ಳಲ್ಲಿ ಅವಳದ್ ಯಾವ್ದು ಮಗ ಅನ್ನೋದೇ ಗುರುತಿಸಕ್ಕಾಗ್ನಿಲ್ವಂತೆ.
ಹಾ ಆಗ್ಲಿವಂತೆ. ಓ, ಎಲ್ಲ ಒಂದೇ ತರ ಅಂತ.
ಒಂದೇ ತರ ಕಿರೀಟ ಹಾಕೊಂಡಾಗ ಎಲ್ಲ ಒಂದೇ ತರ ಕಾಣ್ತಾರೆ.
ಏ ಆಯಾ ಅವನು ಹೋಗಿದ ನಾದಂತಕ ನಾದನ ಮಾತ್ರ ಗೊತ್ತು.
ನಿನ್ನ ಅದು ಮಾತು ಸತ್ಯ.
ಹಿಂದೋದದ್ದು ಮುಂದ್ ಬಂದದ್ದು ನಕುಲನ ಮಾತ್ರ.
ಆಗ ಅವ್ರ ತಾಯಿ ಬರ್ಕೊಂಡ್ಲ ಅದು ಹಣೆ ಬರವ.
ಇದೊಂದು ಕಿರ್ಬೆಟ್ನಲ್ಲಿ ನಕುಲು ಮಾತ್ರ ಗೊತ್ತಂತ.
ಆ ಅವೆಲ್ಲ ಸುಳ್ಳು, ನಾವ್ ಅನ್ಕೊಂಡಂಗೆ ಹಂಗೆ ಯಾವ
ನಕುಲ್ ನಂಗೆ
ಹಾ
ರೀತಿ ಬರಿಬೇಕು ಅನ್ನೋ ತಿಳ್ಕೊ ಹೇಳ್ತೀನಿ.
ತಾದೇವಂಗೆ ಏನ್ ತುಬಿಟ್ಟು ಗೊತ್ತಿತ್ತಿಲ್ಲ, ನಾದನ ಮಾತ್ರ ಗೊತ್ತು. ಅವ್ನು ತ್ರಿಲೋಕ ಸಂಚಾರಿ, ಅವ್ನು ಯಾವ್ಯಾವ ಲೋಕದಲ್ಲಿ ಏನಾಯ್ತು ಅಂತ ಅವ್ನು ಕೇಳ್ಬಿಟ್ಟ, ದೇವ್ರ ಕೇಳ್ಬಿಟ್ಟಂತಲ್ಲ ಅವ್ನು ಕೇಳ ನಿಂತವಲ್ಲ.
ಅವೆಲ್ಲ ನಡೆಯಲ್ಲ. ಓ ಇಲ್ಲ ದೇವ್ರು ಗನ್ಕಡಿ ಹಚ್ಚಕ್ಕೆ ಗನ್ಕಡಿ ಕಚ್ಚಿ ನೀನು ನೀನು ಗನ್ಕಡ್ಡಿ ಕಚ್ಚಿಯಪ್ಪ, ನೀನು
ಅವನು ಅವನು ಇವನರಿಗೆ ಹೋಗಿದ್ದ. ವಿಷ್ಣು, ಬ್ರಹ್ಮ,
ಆ
ದೇವ್ರವನೇ ಅಂತ ತಾನೆ ಗನ್ಕಡ್ಡಿ ಹಂಚದು.
ಮಹೇಶ್ವರ ಇವ್ರು ಎಲ್ರೂ ನೀನ ಅಕ್ಕೆ ನಾನು ನಿಮ್ಮ ಹತ್ರ ಬಂದಿರೋದು.
ಆ ಸುಮ್ನಿರ ಹಂಗೆ. ಹಾ ಹಂಗೆ ಅವ್ರವ್ರ ಹಣೆ ಬರೋಗುರು, ಯಾರೋ ಬರೆಯಕ್ಕಾಗಲ್ಲ, ಅವ್ರವ್ರ
ಆ
ಏ ನಾನು ಅದಕ್ಕೆ ಗೊತ್ತು, ಅದಕ್ಕಾಗೆ ನಿಮ್ಮ ಹತ್ರ ಇರೋದು ನನ್ನ ಹಣೆ ಬರ ಬರ್ಸ್ಕೊಳಕ್ಕೆ.
ಹಣೆ ಬರೋ ದೇವರೇ ಬರೀಬೇಕು ಅಂತಾರಲ್ಲ ಹಂಗೆ. ಈಗ ರಿಸ್ಕ್ ಹೇಳ್ತಾನೆ ಅಲ್ಲಿ ಬೆಂಗಳೂರಲ್ಲಿ ಎಲ್ಲ ರಿಯಲ್ ಎಸ್ಟೇಟ್ ಮಾಡಿ ದುಡ್ಡು ಮಾಡ್ತಾವ್ರೆ ಅಂತ ರಿಸ್ಕ್ ಮಾಡಕ್ಕತ್ತದ?
ನಾನ್ ಮಾಡಕ್ಕಾಗದ?
ಈ ಕಲಿಯುಗ
ನಾನ್ ಮಾಡ ನೀನ್ ಮಾಡಕ್ಕದ್ದ ಗುರು?
ಏ, ಯಾವ್ದೇ ಕಾರಣಕ್ಕೂ ಮಾಡಕ್ಕಾಗಲ್ಲ, ಅಷ್ಟೇ ಏನು ಮಾಡಕ್ಕಾಗಲ್ಲ.
ಹಣೆ ಬರ್ ಕೊನೆಯಾರು ಅವಂತ ಹಂಗೆ.
ಈ ಕಲಿಯುಗಕ್ಕೆ ಬಂದಿರೋದು.
ಬ್ರಹ್ಮ ಬ ಬ್ರ ಈಗ ಬ್ರಹ್ಮ ಬರ್ದ್ಬಿಟ್ಟವನೆ.
ಏನ್ ನೀನ್ ಎಷ್ಟು ವರ್ಷ ಆಯ್ತು ಬೆಂಗಳೂರಿಗೆ ಹೋಗಿ?
ಈಗ ನಾ ಐದ್ ಜನ ಇದೀವಿ ಇಲ್ಲಿ. ಕುಂಟುಂಗ್ ಒಂಥರ ಬರ್ದ್ಬಿಟ್ಟು ಅವನೊಂಥರ ಹುಟ್ಟವನೆ, ಇವನೊಂಥರ ಹುಟ್ಟವನೆ, ನಾನೊಂಥರ ಹುಟ್ಟಿದೀನಿ, ನೀನೊಂಥರ ಹುಟ್ಟಿದಿ, ಅವ್ರೊಂಥರ ಹುಟ್ಟವ್ರೆ.
ಹಾ ನಾವ್ ಒಂಥರ ಇರ್ತೀವಿ. ಹಾ ಏನು
ಹಂಗೆ
ಏ ಒಂದ್ ಹೇಳ್ತೀನಿ, ಏಯ್
ಏನು ಅಂದ್ರೆ ಎಲ್ಲಾ ಕ್ಷಣದಲ್ಲೂ ದೇವರು ಪ್ರತ್ಯಕ್ಷ ಕೇಳ್ಬಿಟ್ಟು ಜನಗಳನ್ನ
ಹೌದು.
ಏ ಹರಿತ ಹರಿತ ನಾನು ಹೇಳ ನಾನು ಹೇಳ್ತೇವೆ ಸ್ವಲ್ಪ ಅವ್ನು ಮಾತಾಡಕ್ಕಾಗ
ಸೃಷ್ಟಿ ಮಾಡೋನಿ ಸಹಾಯ ಮಾಡಕ್ಕೆ.
ಹಾ
ಅವ್ನು ಕೂತ್ಕೊ ಇಲ್ಲಿ.
ಎರಡು ಮಾತು ಹೇಳ್ತೀನಿ. ಒಬ್ಬ ಹಿರಿಕ ಏನ್ ಮಾಡ್ದ ಅಂದ್ರೆ, ನಾನು ಅಲ್ಲಿ ಬಂದು ಕುಂತ್ಕತ್ತೆ, ಇವ್ರು ಹೊಸಕೋಟೆಯಿಂದ ಒಂದು ಹಾಲು ಮಾರ್ಕೊಂಡಿದ್ದು ಅಲ್ಲಿ ಕುಂತ್ಕೊಳ್ವೆ, ಅವನೊಂದು ನೂರು ಇನ್ನೂರು ಕುರಿ ಮಡಗಿದ್ನಂತೆ, ಒಂದು ಸಾವಿರ ತೆಂಗಿಡಿತ್ತಂತೆ.
ಹಾ
ಅವನೇನು ಮಾಡ್ದ ಅಂದ್ರೆ ಅಲ್ಲಿ ಕುಂತ್ಕೊಂಡ್ರೆ ಸುಮ್ಮನೆ ನಮ್ಮ ಹೆಂಗಸರು ಇದ್ರೆ ಹತ್ತು ವರ್ಷದಲ್ಲಿ ಯಾವ್ರವ್ರ ಗೌಡ ಅಂದ ದೊಣ್ಣೆ ತದಕ್ಕೆ ನಾನು ನಾಟಿನಲ್ಲಿ ಕಣಪ್ಪ ಇಲ್ಲಿ ಬಸ್ಸು ಕಾಯ್ಕೊಂಡು ಕೂತು ಎರಡು ಕಡೆ ಬರೋ ಬಸ್ಗೆ. ಓ ಯಾವ ಒಂದು ಕತೆ ಆಗ್ಬಿಡ್ದೆ ಕಣ ನನಗೆ ಅಂದ. ನನಗೆ ಒಂದು ಕತೆ ಆಗೋದು, ನನಗೇ ನೀವು ಕತೆ ಕಟ್ಕೊಂಡ್ರೆ ಏನು ಅಮ್ಮ ನಾನು ಸುಮ್ಮನೆ ಇದೆ. ಓ ಮಗ ಒಂದು ಅಲ್ಲ ಒಂದೊಂದು ವರ್ಷ ತೆಂಗಿಡದೆ ಒಂದು ಇನ್ನೂರು ಕುರಿ ಮರಿ ಅವೆ, ಈ ಬಡ್ಡೆವು ಎರಡು ಸೇರ್ಕೊಂಡು ನನಗೆ ನಿದ್ದೆ ಕೊಡೋಕಂದ ಮಗ ಅಂದ. ಯಾಕೆ ಹಿಂಗಂತಲ್ಲ, ಕಣ್ಣು ಮುಚ್ಚಲು ಸರಿ ತೆಂಗಿನ ಮರ ಹ್ಞೂ ಅದೇ ನನ್ನ ಬೂಟ್ ಅದು ಅದಕ್ಕೆ ಹಾಕಿ ಕುಂತಿಲ್ಲ ಅಂತ ಅದ ಇದ ಅಂತದೆ.
ಹಾ
ಇದು ಇದು ಬಿಟ್ಬಿಟ್ಟು ತಡಿ ಮರ ನೋಡ್ಕೊಬರ್ನಿ ಅಂತಂದ್ರೆ ಅದೇನೇ ನನ್ನ ಬೂಟು ನೀನು ಇನ್ನೊಂದು ತಕ್ಕ ಹೋಗಿದ್ದೀರ ಅಲ್ಲಿ, ನಾನು ಇನ್ನೊಬ್ರೆಲ್ಲ ಹೊಲ್ಕ್ ಹೋಗೋದು ಇದು ಮಾಡೋದು ಎತ್ತೇವ ಅಂತ ಬೈತಾ ಇರ್ತಾರೆ. ಹೇಳ್ತಕ್ಕ ನನ್ನ ಬೂಟ್ ನೀನು ಅಲ್ಗೋಗಿದೆಯಲ್ಲ ಅಂತಿದ್ದ ಅಂತದೆ. ಎರಡು ಸೇರ್ಕೊಂಡು ನಿದ್ದೆ ಕೊಡೋಕನ್ ಮಗ ಅನ್ನ. ಈಗೇನು ಹಿಂಗೆ ಹೇಳ್ತಾನ, ನಾನು ಸುಮ್ಮನೆ ಕುಂತಿದ್ದೆ. ಆಗ ಹೇಳ್ದ ಅವನ ಮಗ ನಾಳೆಗೆ ಎರಡನ್ನೂ ಒಂದಕ್ಕೆ ಸೇರ್ತಾನೆ ಮಾಡಿವ್ನಿ, ಆಗ ಯಾವ್ಯಾವ್ದು ಏನೇನು ಉತ್ತರ ಬಂದದು ಅಂತ ತಿಳ್ಕೊಳಕ್ಕೆ ಮಾಡಿವ್ಕಲ್ಲ ಅಂದ.
ಹಾ
ಆಯಿತು, ಅದು ಸೇರ್ಸಿದೆ ಕಣ್ ಮಗ ರಾತ್ರಿ. ಇದು ನಾನು ಮೇಲೂ ಕಣೆ ಅದು ಹೆಂಗೆ ನನ್ನ ಬೂಟಿ ಅಂತ ಇದಂತದೆ, ಅದು ನಾನು ಮೇಲೂ ಕಣೆ ಅದು ಹೆಂಗೆ ಬೂಟಿ ಅಂತ ಅದಂತದೆ ಹೆಂಗೆ ಮಾಡೋದು ಅಂದ.
ಹಾ
ನನಗೆ ಗೊತ್ತ ಅದು ಹೇಳ್ತಂತೆ, ಈಗ ಕುರಿ ನೀನು ಒಂದು ಒಂದು ಮೂಳೆನೂ ಬಿಡ್ರಿ ನೀನು ಕಡ್ದು ಕಡ್ಕೊಂಡು ತಿನ್ಕೊಂಡು ಆಚೆ ಹಚ್ಬಿಡೋದ್ರೆ ನೀನು ಅದ್ರ ತವೇ ಇರು.
ಆ ಬೈಲ್ಗುರು ಹಾ
ಬಾಯಲ್ಲಿ ನಾನು ಪ್ರತಿಯೊಂದು ಬದುಕು ನನ್ನಲ್ಲಿ ಎಸೆದಿದ್ರು ತೋರ್ಕೊಡು,
ಹಾ
ತೋಟಗಳು ಹೊಡ್ದಿದ್ದವ
ನನ್ನಲ್ಲಿ ಎಸೆ ಬದುಕಿದ್ರೆ ತೋರ್ಕೊಡು, ಅದ ನೀನು ಮೂಳೆನೂ ಸುಧಾ ಬಿಡ್ರಿ ಕಡ್ಕೊಂಡು ತಿನ್ಕೊಂಡು ನೀನು ಅದ್ರ ತವೇ ಇರು.
ಊಜಿ ಕಂಟ್ರೋಲ್ ಮಾಡಕ್ಕಾಗ್ತಿಲ್ಲ. ಆಮೇಲೆ ಸೆತ್ಕೊಂಡ್ಬಿಡ್ತೀನಿ ಒಂದು ಅಡಿಕೆ ಗಿಡ ಅಲ್ವಾ,
ನನ್ನಲ್ಲಿ ಕಂಠ ಒಳಗಾಯ್ತದೆ, ಗೀರಿದ್ರೆ ಮೊಟ್ಟೆ ಕಡ್ಡಿ ಐತೆ, ನಿಮ್ಮ ಮನೆ ಕಡತದೆ ಕಾಯ್ತದೆ.
ಹೊಡೆದ್ರುವೆ ಊಜಿ
ನಿಮ್ಮನೆ ಪ್ರತಿಯೊಂದಕ್ಕೂ ನಾನು ಬೇಕಾದ ಮನಸ್ಸನ್ನ ಬ್ಯಾಡವೋ ಹೇಳು ಅಂದಾಗ ಆಗ ಮಗ ಅದು ಇಟ್ಕೊಂಡು ಇದು ಇಟ್ಕೊಂಡು ಕಳ ಅಂತಿದ್ದ ಹಂಗೆ ಇಟ್ಕೋಬೇಕು ತಮ್ಮನೆಯ
ಎಷ್ಟು ಗಾತ್ರಕ್ಕೂ ಊಜಿ ಹೊಡ್ದಾನ ನಾವ್ ಏನ್ ಬಿಟ್ಬಿಟ್ಟ ಹೊಸತಿ ಊಜಿ ಹೊಡ್ದಿ
ಇಟ್ಕೋಬೇಕು ಹಂಗಂತೇಳಿ ಅವ್ರಿಗೆ ಎಲ್ಲ ನನ್ನ ಕೈಲೇ ಇದೆ ಅಂತ ಅನ್ಬಿಟ್ಟು ಅಡಿ ಅಡಿ ಇವತ್ತು ಹಿಂಗ ಆಗ್ತಾ ಇರೋದು ನಮ್ಮೂರು.
ಅಲ್ಲ, ಆದ್ರೆ ಅವೆಲ್ಲ ಬಿಡ್ಬೇಕು ಬಿಡೋದು ಅಲ್ಲ.
ಹೇಳಿ ಹಂಗಂತ ತಿಳುವಳಕ್ ತಿಳುವಳಿಕೆ ಇಲ್ದರ್ನ ಕುಂಟ್ನಂತರ್ನ ಪಾಪ ಕೂ ಇದು ಬುರ್
ಏನು
ವಿಡಿಯೋ ಮಾಡ್ಕೊತಾನೆ ಫೋನ.
ಬಿಟ್ಬಿಟ್ಟಾರ ಇವತ್ತು.
ಒಂದ್ ಹೇಳ್ತೀನಿ ಕೇಳು.